ಸ್ನೇಹಿತರೆ, ಕನಕಪುರ ಇಂದ ತಿರುಪತಿಗೆ ಹೋಗ್ಬೇಕಾದ್ರೆ ಏನೆಲ್ಲ ಪ್ಲೇಸಸ್ ನೋಡ್ಬೋದು ಅಂತ ಹೇಳಿ ನಾನು ಮಾಡ್ತಾ ಇರ್ತಕ್ಕಂಥ ಈ ವಿಡಿಯೋ ಸೀರೀಸ್ನ ಇದು ಮೂರನೇ ಭಾಗದ ವಿಡಿಯೋ. ಈ ಸೀರೀಸ್ನ ಮೊದಲನೇ ಭಾಗದಲ್ಲಿ ಚಿಕ್ಕ ತಿರುಪತಿವರೆಗೂ ಹೋಗಿ ಚಿಕ್ಕ ತಿರುಪತಿ ದರ್ಶನವನ್ನ ಮಾಡಿಸಿ, ತದನಂತರ ಎರಡನೇ ಭಾಗದಲ್ಲಿ ಮುಳ್ಬಾಗ್ಲು ಆಂಜನೇಯ ಸ್ವಾಮಿ ದರ್ಶನವನ್ನ ಮಾಡಿಸಿ, ಆ ಮುಳ್ಬಾಗ್ಲು ಆಂಜನೇಯನ ದರ್ಶನ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಮುಂಚೆ ಏನಕ್ಕೆ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದೀನಿ. ಇದು ಎರಡು ಭಾಗದ ವಿಡಿಯೋ. ಇದು ಮೂರನೇ ಭಾಗ. ಕಾಣಿಪಾಕಂಗೆ ಬಂದು ನೆಲೆಸಿದ್ವಿ. ಇದು ಕಾಣಿಪಾಕಂ ಬಗ್ಗೆ ಒಂದಷ್ಟು ಕ್ಷೇತ್ರ ಮಾಹಿತಿ, ಕ್ಷೇತ್ರ ದರ್ಶನ.
ಸ್ನೇಹಿತರೆ, ಕಾಣಿಪಾಕಂ ಗಣೇಶನ ಹತ್ರ ಬಂದಿದ್ದೀವಿ. ಇಲ್ಲೊಂದು ಶಿವನ ದೇವಸ್ಥಾನ ಇದೆ. ಕಾಣಿಪಾಕಂ ಗಣೇಶ ಅಂತ ಹೇಳಿದ್ರೆ ಕೋರ್ಟ್ ಗಣಪತಿ ಅಂತ ಹೇಳಿ ಹೇಳುವಂಥದ್ದು. ಬಾವಿಲ್ ಸಿಕ್ಕಿರ್ತಕ್ಕಂಥ ಗಣೇಶ ತಿರುಪತಿಗೆ ಹೋಗ್ಬೇಕಾದ್ರೆ ತಿರುಪತಿಯಿಂದ ಕೇವಲ 75 ಕಿಲೋಮೀಟರ್ ಮುಂಚೆನೇ ಸಿಗುವಂಥದ್ದು ಚಿತ್ತೂರಲ್ಲಿ. ಸೊ ಈ ಗಣೇಶನ ಒಳಗಡೆ, ದೇವಸ್ಥಾನದ ಒಳಗಡೆ ವಿಡಿಯೋ ಅಲೋ ಇಲ್ಲ. ಎಲ್ಲೆಲ್ಲಿ ವಿಡಿಯೋ ಅಲೋ ಇದೆ ಅಲ್ಲೆಲ್ಲ ವಿಡಿಯೋ ಶೂಟ್ ಮಾಡಿ ನಿಮ್ಗೆ ಇರೋ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮಾಹಿತಿ ಎಲ್ಲ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಬನ್ನಿ ವಿಡಿಯೋ ಶುರು ಮಾಡೋಣ.
ಕಾಣಿಪಾಕಂ ಗಣೇಶನ ದೇವಸ್ಥಾನ ಏನಿದೆ, ಮುಂಚೆ ಬಹಳ ಫ್ರೀ ಆಗಿತ್ತು. ಈಗ TTD ಅವರು ಅಂಡರ್ಟೇಕ್ ಮಾಡಿರೋದ್ರಿಂದ ಬಹಳಷ್ಟು ಸ್ಟ್ರಿಕ್ಟ್ ಆಗಿದೆ. ಹಾಗೆ ಇದನ್ನ ಕೋರ್ಟ್ ಗಣೇಶ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಇದು ಸಿಕ್ಕಿರೋದು ಒಂದು ಬಾವಿ ಒಳಗಡೆ. ಇವತ್ತಿಗೂ ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ step by step, step by step ಸ್ವಲ್ಪ ಕೆಳಗಡೆ ಇಳಿದು ಹೋಗ್ತೀವಿ. ಇದಕ್ಕೆ ಒಂದು ಕತೆ ಇದೆ. ಅದರದೇ ಅಂತ ಕತೆ. ಏನ್ ಕತೆ ಅಂತ ಹೇಳಿದ್ರೆ, ಈ ಊರಿನಲ್ಲಿ ಮೂರು ಜನ ಅಣ್ಣ ತಮ್ಮಂದ್ರಿರ್ತಾರೆ. ಅವ್ರಿಗೆ ಅಂಗವೈಕಲ್ಯತೆ ಏನು ಅಂತ ಹೇಳಿದ್ರೆ, ಒಬ್ಬನ್ ಕಣ್ ಕಾಣಲ್ಲ, ಒಬ್ಬನ್ ಕಿವಿ ಕೇಳಿಸಲ್ಲ, ಒಬ್ಬಂಗೆ ಮಾತು ಬರೋದಿಲ್ಲ. ಸೊ ಈ ಊರಿನಲ್ಲಿ ಬರಗಾಲ ಬರುತ್ತೆ, ನೀರಿನ ಕ್ಷಾಮ ಇರೋದ್ರಿಂದ ಅವರೊಂದು ಬಾವಿನ ಅಗಿಲಿಕ್ಕೆ ಶುರು ಮಾಡ್ತಾರೆ. ಆ ಬಾವಿನ ಅಗಿಲಿಕ್ಕೆ ಶುರು ಮಾಡಿದಾಗ ಸಿಕ್ಕಂತ ಗಣೇಶನೇ ಈ ಕಾಣಿಪಾಕಂ ಗಣೇಶ. ಆ ಕಲ್ಲಿನ ಮೇಲೆ, ಆ ವಿಗ್ರಹದ ಮೇಲೆ ಇವರು ಕೆತ್ತಬೇಕಾದ್ರೆ, ಬಾವಿ ಕೆತ್ತಬೇಕಾದ್ರೆ ಏನ್ ಏಟ್ ಬೀಳತ್ತೆ, ಆ ರಕ್ತ ಚಿಮ್ಮತ್ತಂತೆ. ಆ ರಕ್ತ ಚಿಮ್ಮದಾಗ ಇವ್ರು ಮೂರು ಜನದ ಅಂಗವೈಕಲ್ಯತೆ ಹೋಗತ್ತೆ. ಸೊ ಹಾಗಾಗಿ ಊರಿನ ಜನಗಳೆಲ್ಲ ತಿಳಿದು ಕೊನೆಗೆ ಊರಿನ ಜನಗಳೆಲ್ಲ ಬಂದು ಪೂಜೆಯನ್ನ ಮಾಡ್ತಾರೆ. ತದನಂತರ ಇತಿಹಾಸದ ಪ್ರಕಾರ ಒಂದಷ್ಟು ರಾಜರು ಕೂಡ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ, ಕಟ್ಟಿದ್ದಾರೆ. ಇದು ಕಾಣಿಪಾಕಂ ಗಣೇಶನ ವಿಶೇಷ. ಆಕ್ಚುಲಿ ಇದನ್ನ ಕೋರ್ಟ್ ಗಣೇಶ ಅಂತ ಕೂಡ ಹೇಳ್ತಾರೆ. ಕೋರ್ಟ್ನಲ್ಲಿ ಯಾವುದೇ ತರ ವಾದ ವಿವಾದಗಳು ಏನಾದ್ರೂ ಕೇಸುಗಳಿದ್ರೆ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗೋದು ಒಂದು ವಾಡಿಕೆ. ಇದು ತಿರುಪತಿಗೆ ಮುಂಚೆನೆ ಸಿಗತ್ತೆ. ತಿರುಪತಿಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಕಾಣಿಪಾಕಂ ಗಣೇಶ ದರ್ಶನ ಮಾಡ್ಕೊಂಡು ಹೋಗೋದು ಪ್ರತಿಯೊಂದು ವಾಡಿಕೆ, ಪ್ರತಿಯೊಬ್ಬರ ವಾಡಿಕೆ. ಇಲ್ಲಿ ನಿಮಗೆ ಏನಾದ್ರೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಮುಂದಿನ ಸಾರಿ ಹೋದಾಗ ಖಂಡಿತ ತಿರುಪತಿಗೆ ಮುಂಚೆನೆ ಕಾಣಿಪಾಕಂ ದರ್ಶನವನ್ನ ಮಾಡ್ತಾ ಹೋಗಿ.
ಸ್ನೇಹಿತರೆ, ನೀವು ಅದೇನು ನೋಡ್ತಾ ಇದ್ದೀರಿ ಅದು ಶೀಘ್ರ ದರ್ಶನಂ ಅಂತ ಹೇಳಿ ಒಂದು 20 ಮಿನಿಟ್ಸಲ್ಲಿ ಒಂದು 100 ರುಪೀಸ್ಗೆ ದರ್ಶನ ಆಗತ್ತೆ. ಮತ್ತು ಗೇನ್ ಇಲ್ಲಿ ನೋಡಿ, ಇಲ್ಲಿ ಫ್ರೀ ದರ್ಶನ ಏನಿದೆ ಇದಕ್ಕೊಂದಷ್ಟು ಟೈಮಿಂಗ್ ಮಾಡಿಬಿಟ್ಟಿದ್ದಾರೆ. 6 to 7, 8 to 8:30, 9:30 to 10:30, 11:30 to 4:30, 6:30 to 9:30. So ಈ ಮಧ್ಯದಲ್ಲಿ ನಿಮಗೆ ಫ್ರೀ ದರ್ಶನ ಇರೋದಿಲ್ಲ. ಸೊ ಅವಾಗ ನೀವು 100 ರುಪೀಸ್ ಪೇ ಮಾಡಿ ಶೀಘ್ರ ದರ್ಶನಕ್ಕೆ ಹೋಗಬೇಕಾಗತ್ತೆ. ಇಲ್ಲಿ ಈ ಕಡೆ ಭೋಜನಾಲಯ, ಅನ್ನದಾಸೋಹ ಕೂಡ ಇದೆ. ಇದು ದೇವಸ್ಥಾನದ ಹಿಂಭಾಗ ಎಕ್ಸಿಟ್, ದರ್ಶನಕ್ಕೆ ಹೋಗಿ ಎಕ್ಸಿಟ್ ಆಗುವಂಥದ್ದು. ಈ ಎಕ್ಸಿಟಲ್ಲೇ ನಿಮಗೆ ಲಡ್ಡು ಪ್ರಸಾದದ ಕೌಂಟ್ರು ಕೂಡ ಇರುತ್ತೆ. ಇಲ್ಲಿ ಕಾಣಿಪಾಕಂ ಗಣೇಶದೊಂದು ಮಾಡ್ಲು ಮಾಡಿ ಏನೋ ಒಂದು ತೇರ್ ಥರ ಮಾಡಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಫುಲ್ ಎಲ್ಲ ದೇವಸ್ಥಾನದ ಮಾಡ್ಲು. ಮಾತ್ರ ಅಲ್ಲಲ್ಲೇ RO plants, water plants ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಎಕ್ಸಿಟ್ ಇದು. ನೋಡಿ, ನಾನು ತುಂಬ ಕಡೆ ಓಡಾಡಿದ ದೇವಸ್ಥಾನಕ್ಕೆ ಇಲ್ಲೊಂಥರ ಗೋಕುಲಂ ಗೋಪೂಜಾ ಪ್ಲೇಸ್ ಅಂತ ಹೇಳಿ ಮಾಡಿದ್ದಾರೆ. ಭಾಳ ಡಿಫ್ರೆಂಟಾಗಿ ಮಾಡಿದ್ದಾರೆ. ಒಂದು ಕಟ್ಟೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಟ್ಟೆ ಮಾಡಿ ಅದಕ್ಕೊಂದು ಪೂಜೆ ಮಾಡೋದಕ್ಕೆ. ಸೊ ಇಲ್ಲೊಂದು ಕಟ್ಟಿದ್ದಾರೆ.
ಗೋ ಸಂರಕ್ಷಣಾ ಸ್ವರ್ಣರಥಂ ಸರ್, ಇದು ಸ್ವರ್ಣರಥ ಮಂಟಪಂ. ನೋಡಿ, ಇದು ಕಾಣಿಪಾಕಂ ಪಕ್ಕ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ, ಒಂದು ಪಾರ್ಕು. ಫೋಟೋ ಶೂಟ್ಸ್ ಮಾಡ್ಕೊಳ್ತಾ ಇದ್ದಾರೆ.
కాణిపాకం అమ్మా.
ಒಂದು ರೌಂಡ್ ಪೂರ್ತಿ ಎಲ್ಲ ಥರ ಗಣೇಶಗಳನ್ನು ಮಾಡಿದ್ದಾರೆ ಇಲ್ಲಿ. ನೋಡಿ, ಆ ಕಡೆ ಕಾಣಿಸ್ತಾ ಇರೋದು ಕಾಣಿಪಾಕಂ ಗಣೇಶ ಇರ್ತಕ್ಕಂಥ, ಅದು ಆ್ಯಕ್ಚುಲಿ ದೇವರಿರುವಂಥ ಗರ್ಭಗುಡಿ. ಸಾಂಬ ಸದಾಶಿವ.